ಮಾರ್ಕೆಟ್ ಇದೆ. ಮಾರ್ಕೆಟ್ ಒಳಗಡೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸೇರುವಂಥ ಒಂದು ಪ್ಲೇಸನ್ನು ನಿನ್ನೆ ರಾತ್ರಿ ಐಡೆಂಟಿಫಿಕೇಶನ್ ಮಾಡಿ ನಮ್ಮ ಬಳ್ಳಾರಿ ಜಿಲ್ಲೆ ಎಸ್ ಪಿ ಮತ್ತು ಇನ್ನ ಉಳಿದಿರುವಂಥ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ನಿನ್ನೆ ಬಂದಿದ್ದರು. ನಾವು ಸ್ಥಳಕ್ಕೆ ಹೋಗಿ ಜಿಲ್ಲಾಧ್ಯಕ್ಷರಾದ ಅನಿಲ್ ನಾಯ್ಡು, ಶ್ರೀರಾಮುಲು ಅವರು, ನಾನು ಮತ್ತು ಎಲ್ಲರೂ ಅದನ್ನು ವೀಕ್ಷಣೆ ಮಾಡಿ ನಮಗೆ ಆ ಪ್ಲೇಸ್ ಒಪ್ಪಿಗೆ ಆದರೆ ಅಲ್ಲಿ ಪರ್ಮಿಷನ್ ಕೊಡ್ಲಿಕ್ಕೆ ಅಂತೇಳಿ. ಯಾಕಂದರೆ ಬಳ್ಳಾರಿ ಮುನ್ಸಿಪಲ್ ಗ್ರೌಂಡಲ್ಲಿ ಹದಿನೇಳನೇ ತಾರೀಕು ಪಿ ಯು ಸಿ ಎಕ್ಸಾಮಿನೇಷನ್ಸ್ ಇದೆ. ಸೊ ಅವರು ಎಕ್ಸಾಮ್ಸ್ ಒಂದೂವರೆಗೆ ಮುಗಿಯುತ್ತೆ, ಎರಡು ಗಂಟೆ ಕಾರ್ಯಕ್ರಮ ಮಾಡಬೇಕಂದ್ರೂ ಕೂಡ ಮಕ್ಕಳಿಗೂ ತೊಂದರೆ ಆಗುತ್ತೆ. ಯಾಕಂದರೆ ಬೆಳಿಗ್ಗೆಯಿಂದ ಜನ ಬರೋದು, ಆ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತೇಳಿ ನಾವಲ್ಲಿ ಬೇಡ ಅಂತೇಳಿ ಒಂದು ತೀರ್ಮಾನ ತಗೊಂಡ್ಬಂದ್ವಿ. ಸೊ ಒಂದೆರಡು ಮೂರು ಪ್ಲೇಸಸ್ ನೋಡಿದಾಗ ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಒಂದು ದೊಡ್ಡ ಸಂಖ್ಯೆ, ಯಾಕಂದರೆ ಜನ ಸುಮಾರು ಅಂದರೆ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಬರುವಂಥ ನಿರೀಕ್ಷೆ ಇರುತ್ತದೆ. ಆದರೆ ನಾವೇ ಜನಗಳನ್ನ ರಿಕ್ವೆಸ್ಟ್ ಮಾಡಿ, ಯಾಕಂದರೆ ಅಲ್ಲಿ ನಾವು ನಿನ್ನೆ ಹೋಗಿ ನೋಡಿದಾಗ ಮ್ಯಾಕ್ಸಿಮಮ್ ಅಂದರೆ ಒಂದು ಮೂವತ್ತು ಸಾವಿರ ಜನಗಳನ್ನ ನಾವು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಚೇರ್ಸ್ನ ಕಂಪ್ಲೀಟ್ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ನಾವು ಒಂದು ಹತ್ತು ಸಾವಿರ ಜನ ನಿಂತ್ಕೋಬಹುದು. ಸೊ ಹಾಗಾಗಿ ನಾವು ಸ್ವಲ್ಪ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಜನಗಳನ್ನ ಒಂದು ಆ ಮಟ್ಟದಲ್ಲಿ ಬರೋದ್ರಿಂದ ಕಾರ್ಯಕ್ರಮ ಸ್ಥಳ ತೊಂದರೆ ಆಗಬಾರ್ದು ಮತ್ತು ಜನರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಒಂದು ಸೀಮಿತ ಮಾಡಿಕೊಂಡು ಅಲ್ಲಿ ಒಂದು ಕಾರ್ಯಕ್ರಮ ಅಂದರೆ ಇವತ್ತು ನಿನ್ನೆ ವಿಜೇಂದ್ರ ಅವರು ಕೂಡ ಮಾತಾಡಿದರು. ನಮ್ಮ ರಾಷ್ಟ್ರೀಯ ನಾಯಕರುಗಳು ಹೇಳಿರುವಂಥ ಒಂದು ವಿಚಾರ ಏನಂದ್ರೆ, ಹೋರಾಟ ಒಂದು ಸ್ವರೂಪ ಅನ್ನೋದು ಹಂತ ಹಂತವಾಗಿ ಮಾಡೋಣ. ಮೊದಲು ನಾವು ಮೊದಲನೇ ಪ್ರತಿಭಟನೆ ಮತ್ತು ಸಮಾವೇಶ ಮೂಲಕ ನಮ್ಮ ಏನು ರಾಜ್ಯ ಸರ್ಕಾರದ ಮೇಲೆ ನಾವೇನು ಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ, ಅದನ್ನು ನಾವು ಸಭೆ ಮೂಲಕ, ಸಾರ್ವಜನಿಕ ಒಂದು ಹೋರಾಟದ ಮೂಲಕ, ಸಮಾವೇಶದ ಮೂಲಕ ಒಂದು ಪ್ರತಿಭಟನಾ ರ್ಯಾಲಿ ಮಾಡೋಣ. ನಮ್ಮ ರವಿಕುಮಾರ್ ಅವರು ಹೇಳಿದಾಗೆ ಅವತ್ತು ಬೆಳಿಗ್ಗೆ ಎಲ್ಲ ಕೋರ್ ಕಮಿಟಿ ಸದಸ್ಯರು ಕೂಡ ಬಳ್ಳಾರಿಗೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕಿಂತ ಮುಂಚೆ ಆ ಒಂದು ನೆಕ್ಸ್ಟ್ ಹೋರಾಟದ ಬಗ್ಗೆ ಅವತ್ತು ಒಂದು ತೀರ್ಮಾನ ಮಾಡಿ ಮತ್ತು ರಾಷ್ಟ್ರೀಯ ನಾಯಕರ ಜೊತೆ ಇಪ್ಪತ್ತನೇ ತಾರೀಕು ಆದಮೇಲೆ, ಟ್ವೆಂಟಿ ಏತ್ ಆದಮೇಲೆ ಡೆಲ್ಲಿಗೆ ಹೋಗ್ಬಿಟ್ಟು ಮಾತಾಡ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಪ್ರತಿಭಟನೆ ವಿಚಾರದಲ್ಲಿ, ಪಾದಯಾತ್ರೆ ವಿಷಯದಲ್ಲಿ ದಿನಾಂಕವನ್ನ ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಘೋಷಣೆ ಮಾಡೋಣ ಅಂತೇಳಿ ನಿನ್ನೆ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಹೇಳಿರೋ ಕಾರಣ ಇವತ್ತು ನಾವು ಹದಿನೇಳನೇ ತಾರೀಕು ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಮೊದಲ ಹಂತದ ಹೋರಾಟ ಒಂದು ಪ್ರತಿಭಟನಾ ರ್ಯಾಲಿ. ಅವರು ನಮ್ಮ ರವಿಕುಮಾರ್ ಅವರು ಹೇಳಿದ ಹಾಗೆ ಶಾಸಕರನ್ನ ಅವರು ಬಂಧನ ಮಾಡಿ ಇವತ್ತು ಫರ್ದರ್ ನಮ್ಮ ಕೋರ್ ಕಮಿಟಿ ತೀರ್ಮಾನದಂತೆ ಸಿ ಬಿ I ಎಂಕ್ವೈರಿಗೆ ಕೊಡೋದ್ರ ಮೂಲಕ ಇವತ್ತು ರಾಜ್ಯದ ಜನರಿಗೆ ಸರ್ಕಾರ ನಿಷ್ಪಕ್ಷಪಾತವಾಗಿ ನಾವು ತಪ್ಪು ಯಾರೇ ಮಾಡಿದ್ರು ಕೂಡ ಅವರು ಶಿಕ್ಷೆಗೆ ಒಳಪಡ್ತಾರೆ ಅನ್ನೋದನ್ನ ಅವರು ಪ್ರಾಮಾಣಿಕವಾಗಿ ತೋರಿಸೋ ಪ್ರಯತ್ನ ಮಾಡಿದ್ರೆ ಇಡೀ ರಾಜ್ಯ ಅಲ್ಲ, ದೇಶನೇ ಮೆಚ್ಕೊಳ್ತಾರೆ ಸಿದ್ದರಾಮಯ್ಯ ಅವ್ರನ್ನ. ಹಾಗಾಗಿ ಹದಿನೇಳನೇ ತಾರೀಕು ಬೆಳಿಗ್ಗೆ ಕೋರ್ ಕಮಿಟಿ ಸದಸ್ಯರೆಲ್ಲರೂ ಕೂಡ ಅವತ್ತು ನಮ್ಮ ಪ್ರತಿಭಟನಾ ರ್ಯಾಲಿ ನಂತರ ಮುಂದಿನ ಹೋರಾಟದ ಬಗ್ಗೆ ಕೂಡ ತೀರ್ಮಾನ ಮಾಡಿ ಅದನ್ನ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಗೊಂಡು ಬಂದು ಪಾದಯಾತ್ರೆ ದಿನಾಂಕವನ್ನು ಅನೌನ್ಸ್ ಮಾಡ್ತಾರೆ.